Hi, hello, welcome back to Learn with Fazil. ನಾನು ಹೇಳಿದಂಗೆ ನಿಮಗೆ 10ನೇ ತರಗತಿ ಎದೆಗೆ ಬಿದ್ದ ಅಕ್ಷರ chapter 6 ಕನ್ನಡ ನೋಟ್ಸ್ ನಿಮ್ಮ ಮುಂದೆ ತಂದಿದ್ದೇನೆ. ಸೊ ಈ ಚಾಪ್ಟರ್ನಲ್ಲಿ ಬರುವಂಥ ಎಲ್ಲ ಗ್ರಾಮರ್ MCQ ಕ್ವಶನ್ಸ್ಗಳಾಗಲಿ, 1 ಅಂಕದ, 2 3 ಅಂಕದ ಹಾಗೂ 10 ಅಂಕದ ಕ್ವಶನ್ಸ್ಗಳು ಎಲ್ಲ ನಿಮ್ಮ ಮುಂದೆ ನಾನು ತಂದಿದ್ದೇನೆ. ಸೊ ಇಲ್ಲಿ ನೋಡಿ, ಬಹು ಆಯ್ಕೆಯ ಕ್ವಶನ್ಸ್ಗಳಲ್ಲಿ ನಿಮಗೆ ತುಂಬ ವ್ಯಾಕರಣ, ಗ್ರಾಮರ್ ತುಂಬ ಇದೆ ಈ ಪಾಠದಲ್ಲಿ. ಓಕೆ, ಈ ಪಾಠದಲ್ಲಿ ನಿಮಗೆ ಒಂದೊಂದು ಮಾರ್ಕ್ಸಿಗೆ ಬರುವಂಥ MCQ ಕ್ವಶನ್ಸ್ಗಳು ಎಕ್ಸಾಮ್ನಲ್ಲಿ ಬರುವಂಥ ಸಾಧ್ಯತೆ ತುಂಬ ಇರ್ತದೆ. ಸೊ ಇದರಿಂದ ನಾನು ಯಾವ ಯಾವ ಕ್ವಶನ್ಸ್ಗಳಿದೆ ಸೊ ನಿಮಗೆ ಎಲ್ಲನೂ ಕವರ್ ಮಾಡಿದ್ದೀನಿ. ಸೊ ಇದನ್ನು ಸರಿಯಾಗಿ ನೋಡ್ಕೊಳ್ಳಿ ನೀವು. ಮುಂದೆ ಬರುವಂಥ ಎಕ್ಸಾಮ್ಗಳಲ್ಲಿ ನಿಮಗೆ ಇದು ತುಂಬ ಅವಶ್ಯಕದ ಬಹುಮುಖ್ಯ ಪಾತ್ರ ವಹಿಸ್ತದೆ. ನಾಮ, ಸಂಧಿ, ಪದಗಳ ಅರ್ಥ, ವಿಭಕ್ತಿ, ಪ್ರತ್ಯಯ, ಸೊ ಸಮಾಸಗಳು ಎಲ್ಲ ಕವರ್ ಆಗಿದೆ ಇದರಲ್ಲಿ. ಸೊ ನೋಡಿ, ಈ ನೋಟ್ಸ್ ನಿಮ್ಮ ಫ್ರೆಂಡ್ಸ್ಗೂ ರೆಫರ್ಸ್ ಮಾಡಿ. ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಸಿ, ರೆಫರ್ ಮಾಡಿಸಿ, ಅವ್ರಿಗೂ ಹೆಲ್ಪ್ಫುಲ್ ಆಗಲಿ. ಒಂದೊಳ್ಳೆ ನೋಟ್ಸ್ ಇದೆ ಮಕ್ಕಳೇ ನಿಮಗೆ SSLCಯ ಒಂದು ಗದ್ಯ ಭಾಗದಿಂದ chapter 6 ಎದೆಗೆ ಬಿದ್ದ ಅಕ್ಷರ. ಇದೇ ರೀತಿಯ ನಿಮಗೆ ಎಲ್ಲ ಸಬ್ಜೆಕ್ಟ್, ಸೈನ್ಸ್ ಆಗಲಿ, ಮ್ಯಾಥ್ಸ್ ಆಗಲಿ, ಹಿಂದಿ ಆಗಲಿ, ಇಂಗ್ಲೀಷ್ ಆಗಲಿ ಈ ಚಾನಲಲ್ಲಿ ಬರ್ತದೆ. ಸೊ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ ನಿಮ್ಮ ಫ್ರೆಂಡ್ಸ್ಗಳಿಗೂ. ಸೊ ಡಿಸ್ಟರ್ಬ್ ಆಗಬಾರ್ದು ಅಂತ ಜಾಸ್ತಿ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ನೀವುಗಳೇ ನೋಡಿ ಯಾವ ರೀತಿ ಎಲ್ಲ ಗ್ರಾಮರನ್ನು ಕಂಪ್ಲೀಟಾಗಿ ಕವರ್ ಮಾಡಿದ್ದೀನಿ. ಎಲ್ಲ ವ್ಯಾಕರಣ ಇದೆ, ಸಂಧಿಗಳಿದೆ. ಎಲ್ಲ ಗ್ರಾಮರ್ ಕವರ್ ಆಗಿದೆ. ಸೊ ಮಗುವನ್ನು ಶಾಲೆಯ ತನಕ ಬಿಟ್ಟು ಬಂದಂತೆ. ಸೊ ಇವೆಲ್ಲ ಕವರ್ ಆಗಿದೆ ನಿಮಗೆ. ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೀರಿ ಅಂತ. ಸೊ ನೋಡಿ, ನಿಮಗೆ ಈ ಪಾಠದಲ್ಲಿ ಬರುವಂಥ 8 ಕ್ವಶನ್ಸ್ಗಳು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಪಾಠದ ಆಶಯ ಭಾವ, ಸೊ ಸರಿಯಾಗಿ ಓದ್ಕೊಳ್ಳಿ. ಸೊ ನಿಮಗೆ ಗೊತ್ತಿರುವ ಹಾಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಸೊ 1 ಮಾರ್ಕ್ಸ್ ಕ್ವಶನ್ಸ್ ಇದು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಈ ಪಾಠವನ್ನು ಚೆನ್ನಾಗಿ ಓದಿ ಮಕ್ಕಳೇ. ಫಸ್ಟು ಇದನ್ನು ಚೆನ್ನಾಗಿ ನೀವು ಓದಿದರೆ ಮಾತ್ರ ನಿಮಗೆ ಈ ಚಾಪ್ಟರ್ ಅರ್ಥ ಆಗ್ತದೆ, ಇಲ್ಲಾಂದರೆ ನಿಮಗೆ ಅರ್ಥ ಆಗೋದಿಲ್ಲ. ಯಾವುದೇ ಎಕ್ಸಾಮ್ ಇರಲಿ, ನೀವು ಓದಲಿಕ್ಕೆ ಕೂರುವ ಮುಂಚೆ ನೀವು ಯಾವ ಚಾಪ್ಟರ್ ಓದ್ತಿರೋ, ಸೊ ಅದಕ್ಕಿಂತ ಮುಂಚೆ ನೀವು ಆ ಚಾಪ್ಟರನ್ನು ಕ್ವಶನ್ ಆನ್ಸರ್ಗಳು ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಿಬಿಡಿ ಡೈರೆಕ್ಟಾಗಿ. ಆ ಚಾಪ್ಟರನ್ನು 2-3 ಸಲ ಓದಿ ಅರ್ಥೈಸಿ, ಆಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಕ್ವಶನ್ ಆನ್ಸರ್ಗಳು ನಿಮ್ಮ ತಲೆಗೆ ಹೋಗ್ತದೆ ಆಟೋಮೆಟಿಕ್ಕಾಗಿ. 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಎಲ್ಲ ಕ್ವಶನ್ಸ್ಗಳು ಕವರ್ ಮಾಡಿದ್ದೀನಿ ಒಂದೊಳ್ಳೆ ಉತ್ತರದ ಜೊತೆಗೆ. ಇದನ್ನು ನೀವು ಒಂದು ನೋಟ್ಸ್ ಮಾಡಿಕೊಳ್ಬೋದು ಮಕ್ಕಳೇ. ಇದು ತುಂಬ ಸಲೀಸಾಗಿದೆ ನಿಮಗೆ. ಮುಂದೆ ಬರುವ ಎಕ್ಸಾಮಲ್ಲಿ ನಿಮಗೆ ಯಾವುದೇ ರೀತಿಯ ಅಡಚಣೆಗಳಿಲ್ಲದೆ ನಿಮಗೆ ಒಂದು ಒಳ್ಳೆ ನೋಟ್ಸನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ ನಾನು. 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ 8 ಮಾರ್ಕ್ಸ್ 10 ಮಾರ್ಕ್ಸ್ ಕ್ವಶನ್ಸ್ಗಳು ಇವೆಲ್ಲ. ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ. ಸೊ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಆಯ್ಕೆ ಸಂದರ್ಭ ಮತ್ತು ಸ್ವಾರಸ್ಯ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಅರ್ಥ ಮಾಡ್ಕೊಳ್ಳಿ ನೀವು. ಇದೇ ರೀತಿಯ 2-3 ಕ್ವಶನ್ಸ್ಗಳನ್ನ ತಂದಿದ್ದೇನೆ ಸಂದರ್ಭ ಸಹಿತ. ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ. ಈ ಪಾಠವನ್ನು ಓದಿದಾಗ ಮಾತ್ರ ನಿಮಗೆ ಇದು ಅರ್ಥ ಆಗ್ತದೆ.
ಆಯ್ಕೆ, ಸಂದರ್ಭ, ಸ್ವಾರಸ್ಯ. ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಸೊ ಇದರಲ್ಲಿ ಆಯ್ಕೆ ಇದೆ, ಸಂದರ್ಭ, ಸ್ವಾರಸ್ಯ. ನಿಮಗೆ ಸ್ವಾರಸ್ಯ ಇದೆಯಲ್ಲ, ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ ಅದು. ಈ ಸಮಷ್ಟಿ ಮನಸ್ಸಿನಲ್ಲಿ ಎಲ್ಲರೂ ಇರುತ್ತಾರೆ. ಸೊ ಮಕ್ಕಳೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನಿಮಗೆ ಎಲ್ಲ ನೋಟ್ಸನ್ನು ನಾನು ಇಟ್ಟಿದ್ದೇನೆ. 2024-25ನೇ ಸಾಲಿನ SSLC Karnataka examination board ನ ಎಲ್ಲ ಕ್ವಶನ್ಸ್ಗಳು ನಿಮ್ಮ ಮುಂದೆ ತಂದಿದ್ದೇನೆ. ಎಲ್ಲ ಚಾಪ್ಟರ್ಗಳು ಕವರ್ ಆಗ್ತವೆ. SSLCಯಲ್ಲಿ ಸೈನ್ಸ್, ಮ್ಯಾಥ್ಸ್, ಹಿಂದಿ, ಇಂಗ್ಲೀಷ್ ಎಲ್ಲನೂ ಕವರ್ ಮಾಡ್ತೇನೆ. ಸೊ FAQ ಕ್ವಶನ್ಸ್ಗಳಿದೆ. ಸೊ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ಸೊ ಒಂದೊಳ್ಳೆ ಕಾನ್ಸೆಪ್ಟ್ ನಿಮ್ಮ ಮುಂದೆ ತಂದಿದ್ದೇನೆ. ಯಾವುದೇ ರೀತಿಯ ನೀವು ಪ್ರಾಬ್ಲಮ್ ಇಲ್ಲದೆ ಎಕ್ಸಾಮಲ್ಲಿ ಬರೆಯೋಕ್ಕೂ ಈಸಿ ಆಗಲಿ ಅಂತ ನಾನು ಇಷ್ಟೆಲ್ಲ ನಿಮ್ಮ ಮುಂದೆ ದೊಡ್ಡ ಪ್ರಯತ್ನ ಮಾಡಿದ್ದೇನೆ. ಸೊ ದಯವಿಟ್ಟು ನನ್ನನ್ನು ಸಬ್ಸ್ಕ್ರೈಬ್ ಮಾಡಿಸಿ ನನ್ನ ಚಾನಲನ್ನು. ವಂದನೆಗಳು.